ಸ್ನೇಹಿತರೆ, ಅವರು ರಾಜ್ಯದ ಪ್ರತಿಷ್ಠಿತ ಉದ್ಯಮಿ. ಒಂದು ಟ್ರಕ್ನಿಂದ ತಮ್ಮ ಬಿಸ್ನೆಸ್ ಅನ್ನ ಶುರು ಮಾಡ್ತಾರೆ. ತುಂಬ ಶ್ರೀಮಂತರೇನೂ ಅಲ್ಲ ಆ ಕಾಲದಲ್ಲಿ. ಹೆಂಡತಿಯ ಜೊತೆಗೆ ಸೇರಿಕೊಂಡು ಶುರುವಾದಂಥ ಈ ಉದ್ಯಮ ಇವತ್ತು ಇಡೀ ದೇಶದಾದ್ಯಂತ ಹೆಸರುವಾಸಿಯನ್ನ ಪಡೆದಿದೆ. ರಾಜ್ಯದ ಪ್ರತಿಷ್ಠಿತ ಉದ್ಯಮಿಗಳಲ್ಲಿ ಇವರು ಕೂಡ ಒಬ್ಬರು. ದೇಶದ ಮಟ್ಟದಲ್ಲಿ ರೆಕಗ್ನೈಸ್ ಆಗಿರುವಂಥ ಹೆಸರು. ಆ ಸಂಸ್ಥೆಯಿಂದ ಈಗಾಗಲೇ ಸಾವಿರಾರು ಬಸ್ಗಳ ವ್ಯವಸ್ಥೆ ಇದೆ. ಅಷ್ಟು ಮಾತ್ರವಲ್ಲ, ಹಲವು ಟ್ರಾನ್ಸ್ಪೋರ್ಟ್ ಏಜೆನ್ಸಿಗಳ ಮಾಲೀಕರು ಕೂಡ ಹೌದು. ಇದರ ಜೊತೆಗೆ ಕೊರಿಯರ್ ಸರ್ವಿಸ್ನಲ್ಲೂ ಕೂಡ ದೈತ್ಯ. ಅಷ್ಟು ಮಾತ್ರವಲ್ಲ, ಪತ್ರಿಕೋದ್ಯಮ, ದೃಶ್ಯ ಮಾಧ್ಯಮ ಎಲ್ಲದರಲ್ಲೂ ಕೂಡ ಹೆಸರುವಾಸಿಯಾಗಿರುವಂಥ ಸಾಧಕ, ರಾಜಕಾರಣಿಯೂ ಕೂಡ ಹೌದು. ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂತಹ ಈ ಪ್ರತಿಷ್ಠಿತ ಉದ್ಯಮಿಯ ವೈಯಕ್ತಿಕ ಬದುಕು ಈಗ ಬೀದಿಗೆ ಬಂದಿದೆ. ಅದರಲ್ಲೂ ಕೂಡ ಇವರ ಮಗಳ ವಿಚಾರದಲ್ಲಿ ಸ್ವಲ್ಪ ಎಡವಟ್ಟಾಗಿದೆ. ಎರಡ್ ಸಾವಿರದ ಎರಡರಲ್ಲಿ ದಾಂಪತ್ಯಕ್ಕೆ ಜೀವನಕ್ಕೆ ಕಾಲಿಟ್ಟಂತಹ ಇವರ ಮಗಳು ಈಗ ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಏರಿದ್ದಾಳೆ. ತನ್ನ ಪತಿಯ ಸಾವಿನ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದ್ದಾಳೆ. ಆಕೆ ಬೇರೆ ಯಾರೂ ಅಲ್ಲ, ಅದೇ ವಿಜಯ ಸಂಕೇಶ್ವರ್ ಅವರ ಪುತ್ರಿ ದೀಪಾ ಅವರು. ಹೌದು, ದೀಪಾ ಸಿದ್ದಾಳ ಅವರು ಈಗ ತನ್ನ ಪತಿಯ ಒಂದು ಅಕಾಲಿಕ ಮರಣದ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಏಪ್ರಿಲ್ ಆರರಂದು ಇವರ ಪತಿ ಇವರ ಪತಿ ಶಿವಕಾಂತ ಸಿದ್ನಾಳ್ ಅವರು ವಿಧಿವಶರಾಗ್ತಾರೆ. ಶಿವಕಾಂತ ಸಿದ್ನಾಳ್ ಅವರ ಈ ಒಂದು ದುರ್ಘಟನೆಯ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದಂಥ ದೀಪಾ ಈಗ ಕೋರ್ಟ್ ಮೆಟ್ಟಿಲನ್ನ ಏರಿದ್ದಾರೆ. ಹಾಗಿದ್ರೆ ಯಾಕೆ, ಏನಾಯಿತು, ಇಲ್ಲಿ ವಾಮಾಚಾರದ ಮಾತುಗಳು ಯಾಕೆ ಕೇಳಿ ಬರ್ತಿದ್ದಾವೆ, ಇದು ಅಸಲಿಗೂ ನಿಜನಾ, ಏನಾಗ್ತಿದೆ, ಇವೆಲ್ಲದರ ಬಗ್ಗೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ರಾಜ್ಯದ ಪ್ರತಿಷ್ಠಿತ ಉದ್ಯಮ ಕುಟುಂಬಗಳಲ್ಲಿ ಒಂದಾಗಿರುವಂತಹ ವಿಜಯ ಸಂಕೇಶ್ವರ ಕುಟುಂಬ ಈಗ ಅಕ್ಷರಶಃ ಒಂದು ರೀತಿಯ ಟೆನ್ಷನ್ನಲ್ಲಿದೆ. ದೇಶಕ್ಕೆ ಸಂಸದರನ್ನ ನೀಡಿದಂಥ ಪ್ರಭಾವಿ ರಾಜಕೀಯ ಕುಟುಂಬವೂ ಕೂಡ ಹೌದು ಮತ್ತು ದೇಶದಾದ್ಯಂತ ಒಂದು ಚೈನನ್ನು ಸೃಷ್ಟಿಸಿದಂತಹ ಟ್ರಾನ್ಸ್ಪೋರ್ಟ್ ಏಜೆನ್ಸಿಯೂ ಕೂಡ ಹೌದು. ಅಷ್ಟು ಮಾತ್ರವಲ್ಲ, ಈ ಪಾರ್ಸಲ್ ಸರ್ವಿಸ್ನಲ್ಲೂ ಕೂಡ ದೈತ್ಯ ಸಂಸ್ಥೆಯಾಗಿ ಬೆಳೆದಿರುವಂತಹ ಸಂಸ್ಥೆಯು ಕೂಡ ಹೌದು ಇದೇ we are L. We are ಎಲ್ನ ಸಂಸ್ಥಾಪಕರಾದಂತಹ ವಿಜಯ ಸಂಕೇಶ್ವರ್ ಅವರ ಮಗಳ ಬಾಳಲ್ಲಿ ಈಗ ಒಂದು ದೊಡ್ಡ ದುರ್ಘಟನೆ ನಡೆದಿದೆ. ಇವರ ಮಗಳ ಬದುಕಿನ ಕಲಹ ಈಗ ಬೀದಿಗೆ ಬಂದಿದೆ. ಏನಾಗಿದೆ ಅದನ್ನೇ ನೋಡ್ತಾ ಹೋಗೋಣ ಬನ್ನಿ. ಈ ಕುಟುಂಬದಲ್ಲಿ ನಡೆದು ಹೋದಂಥ ಒಂದು ದುರಂತ ಕತೆಗೆ ಈಗ ಮಾಟ ಮಂತ್ರದ ಬಣ್ಣ ಹತ್ತಿಕೊಂಡಿದೆ. ಗಂಡನ ಆಸ್ತಿಗಾಗಿ ಮಾಟ ಮಂತ್ರದ ಪ್ರಯೋಗ ಮಾಡ್ತಿರುವ ಆರೋಪ ಕೇಳಿ ಬಂದಿದೆ. ಉದ್ಯಮಿ ವಿಜಯ ಸಂಕೇಶ್ವರ ಪುತ್ರಿ ದೀಪಾ ಅವರು ಈಗ ಈ ಸಂಬಂಧ ಪೊಲೀಸ್ ಠಾಣೆಯ ಮೆಟ್ಟಿಲನ್ನು ಕೂಡ ಹತ್ತಿದ್ದಾರೆ. ಸಣ್ಣ ಟ್ರಕ್ ಮೂಲಕ ಬಿಸ್ನೆಸ್ ಅನ್ನ ಶುರು ಮಾಡಿ ಇಂದು ಸಾರಿಗೆ, ಪತ್ರಿಕೋದ್ಯಮ, ಮಾಧ್ಯಮ ಹಾಗೂ ಬೇರೆ ಬೇರೆ ಉದ್ಯಮಗಳಲ್ಲಿ ತೊಡಗಿಸಿಕೊಂಡು ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲಿ ಅಪಾರವಾದಂಥ ಸಾಧನೆಯನ್ನ ಮಾಡಿರುವಂಥ ಮೇರು ವ್ಯಕ್ತಿತ್ವದ ಸಾಧಕ we are L ಸಮೂಹ ಸಂಸ್ಥೆಯ ಮಾಲೀಕ ವಿಜಯ ಸಂಕೇಶ್ವರ್ ಅವರು. ಆದರೆ ಈಗ ಇದೇ ವಿಜಯ ಸಂಕೇಶ್ವರ್ ಅವರ ಪುತ್ರಿಯ ಕೌಟುಂಬಿಕ ಕಲಹ ಬೀದಿಗೆ ಬಿದ್ದಿದೆ. ಖುದ್ದು ವಿಜಯ ಸಂಕೇಶ್ವರ್ ಅವರ ಪುತ್ರಿಯೇ ತಮ್ಮ ಗಂಡನ ಸಾವಿನ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿರೋದು ಮಾತ್ರವಲ್ಲದೆ ಠಾಣೆಯ ಮೆಟ್ಟಿಲನ್ನ ಏರಿದ್ದಾರೆ. ಎರಡ್ ಸಾವಿರದ ಎರಡರಲ್ಲಿ ಉದ್ಯಮಿ ಆದಿತ್ಯ ಮಿಲ್ಕ್ ಡೈರಿ ಸಂಸ್ಥಾಪಕ ಶಿವಕಾಂತ ಸಿದ್ನಾಳಗೆ ಕೊಟ್ಟು ಈ ದೀಪಳನ್ನು ಮದುವೆ ಮಾಡಲಾಗಿತ್ತು.
ಆದರೆ ಅನಾರೋಗ್ಯದ ಕಾರಣಕ್ಕೆ ಶಿವಕಾಂತ ಸಿದ್ನಾಳ ಇದೇ ಏಪ್ರಿಲ್ ಆರರಂದು ನಿಧನವನ್ನು ಹೊಂದಿದ್ರು. ಆದ್ರೀಗ ಆಸ್ತಿಗಾಗಿ ಮಾಟ ಮಂತ್ರದ ಪ್ರಯೋಗ ಮಾಡಿ ತನ್ನ ಗಂಡನನ್ನ ಸಾಯಿಸಿದ್ದಾರೆ ಅನ್ನುವಂಥ ಆರೋಪವನ್ನು ಹೊರಿಸಿದ್ದಾರೆ ದೀಪಾ. ಈ ಬಗ್ಗೆ ಜೂನ್ ಇಪ್ಪತ್ತೊಂಬತ್ತರಂದು ಎಫ್ಐಆರ್ ಕೂಡ ರಿಜಿಸ್ಟರ್ ಆಗಿದೆ. ವಿಜಯ ಸಂಕೇಶ್ವರ್ ಮತ್ತು ಮಾಜಿ ಸಂಸದ ಎಸ್ ಪಿ ಸಿದ್ನಾಳ ಕುಟುಂಬ ಎರಡು ಪ್ರಭಾವಿ ಕುಟುಂಬಗಳೇ. ಆದ್ರೀಗ ಈ ಕುಟುಂಬಗಳ ಆಂತರಿಕ ಜಗಳ ಬೀದಿಗೆ ಬಿದ್ದಿದೆ. ಎಸ್ ಪಿ ಸಿದ್ನಾಳ ಮಗ ಶಿವಕಾಂತ ಸಿದ್ನಾಳ ಅಕಾಲಿಕವಾಗಿ ಅಕಾಲಿಕವಾಗಿ ಜೀವ ಬಿಟ್ಟಿದ್ದರ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿ ವಿಜಯ ಸಂಕೇಶ್ವರ ಪುತ್ರಿ ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಏರಿದ್ದಾರೆ. ಆದಿತ್ಯ ಮಿಲ್ಕ್ ಡೈರಿ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಅದರಲ್ಲೂ ಕೂಡ ಬೆಳಗಾವಿ ಭಾಗದವರಿಗೆ ಈ ಡೈರಿಯ ಹೆಸರು ಕೇಳದೇ ಇರೋದಕ್ಕೆ ಚಾನ್ಸೇ ಇಲ್ಲ. ಆದಿತ್ಯ ಮಿಲ್ಕ್ ಹಾಗೂ ಮಿಲ್ಕ್ ಪ್ರಾಡಕ್ಟ್ಗಳು ಈ ಭಾಗದಲ್ಲಿ, ಬೆಳಗಾವಿ ಹುಬ್ಬಳ್ಳಿ ಭಾಗದಲ್ಲಿ ಮನೆ ಮಾತಾಗಿದ್ದಾವೆ. ಕಳೆದ ಎರಡು ದಶಕಗಳಿಂದ ನಂದಿನಿ ಪ್ರಾಡಕ್ಟ್ಗೆ ಆದಿತ್ಯ ಸ್ಪರ್ಧೆಯನ್ನು ಒಡ್ಡುತ್ತಲೇ ಬಂದಿದೆ. ಈ ಮೂಲಕ ಒಂದು ಹೆಮ್ಮೆಯ ಸಂಸ್ಥೆಯಾಗಿ ಬೆಳಗಾವಿ ಭಾಗದಲ್ಲಿ ಈ ಆದಿತ್ಯ ಮಿಲ್ಕ್ ಪ್ರಾಡಕ್ಟ್ ಸಂಸ್ಥೆ ಕೆಲಸವನ್ನ ಮಾಡ್ತಾ ಇದೆ, ಕಾರ್ಯವನ್ನ ನಿರ್ವಹಿಸ್ತಿದೆ. ಈ ಸಂಸ್ಥೆಯನ್ನ ಹುಟ್ಟು ಹಾಕಿದಂತಹ ಖ್ಯಾತಿ ಇದೇ ಶಿವಕಾಂತ್ ಮತ್ತು ಸಿದ್ನಾಳ್ ಸಿದ್ನಾಳ ಅವರದ್ದು. ಹೌದು. ಆದರೆ ಏಪ್ರಿಲ್ ಆರರಂದು ಅನಾರೋಗ್ಯ ಕಾರಣದಿಂದ ಶಿವಕಾಂತ ಸಿದ್ನಾಳ್ ಅವರು ವಿಧಿವಶರಾಗ್ತಾರೆ. ಆದ್ರೆ ಈಗ ಶಿವಕಾಂತ ಸಿದ್ನಾಳ ಅವರ ಈ ಒಂದು ಅಕಾಲಿಕ ಮರಣಕ್ಕೆ ಮಾಟ ಮಂತ್ರ ಕಾರಣವಾಯಿತಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಅಷ್ಟಕ್ಕೂ ಈ ಪ್ರಶ್ನೆಯನ್ನು ಎತ್ತಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ಶಿವಕಾಂತ ಸಿದ್ನಾಳ್ ಅವರ ಪತ್ನಿ, ಅದೇ ವಿಜಯ ಸಂಕೇಶ್ವರ್ ಅವರ ಪುತ್ರಿ. ಅಷ್ಟಕ್ಕೂ ಇಂಥದ್ದೊಂದು ಅನುಮಾನ ವ್ಯಕ್ತಪಡಿಸಿರೋದಕ್ಕೆ ಕಾರಣವೂ ಕೂಡ ಇದೆ. ವಿಜಯ ಸಂಕೇಶ್ವರ್ ಅವರ ಪುತ್ರಿ, ಶಿವಕಾಂತ ಸಿದ್ನಾಳ್ ಅವರ ಪತ್ನಿ ದೀಪಾ ಈ ಕುರಿತು ಕ್ಯಾಂಪ್ ಠಾಣೆಯಲ್ಲಿ ಈಗ ಪ್ರಕರಣವನ್ನು ಕೂಡ ದಾಖಲಿಸಿದ್ದಾರೆ, ಎಫ್ಐಆರ್ ಕೂಡ ಆಗಿದೆ. ಇಲ್ಲಿ ವಾಣಿ ಸಿದ್ನಾಳ, ಶಶಿಕಾಂತ ಸಿದ್ನಾಳ, ದಿಗ್ವಿಜಯ ಸಿದ್ನಾಳ ವಿರುದ್ಧ ಕ್ಯಾಂಪ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ದಾರೆ. ಯಾರು ಇದು? ಶಿವಕಾಂತ ಸಿದ್ನಾಳ ಅವರ ಸಹೋದರ ಶಶಿಕಾಂತ್, ಇನ್ನು ವಾಣಿ ಸಿದ್ನಾಳ, ದಿಗ್ವಿಜಯ ಸಿದ್ನಾಳ, ಈ ಇಷ್ಟೂ ಜನರು ಕೂಡ ಸೇರಿಕೊಂಡು ಇಲ್ಲಿ ಶಿವಕಾಂತ ಸಿದ್ನಾಳ ಅವರಿಗೆ ಮಾಟಮಂತ್ರ ಮಾಡಿಸಿದ್ದಾರೆ ಅನ್ನುವಂಥ ಆರೋಪ ಇದೆ. ಪತಿ ಶಿವಕಾಂತ ಸಿದ್ನಾಳ ಸಾವಿಗೆ ವಾಮಾಚಾರವೇ ಕಾರಣ ಅಂತ ಹೇಳ್ಬಿಟ್ಟು ಸಂಕೇಶ್ವರ ಪುತ್ರಿ ದೀಪಾ ಅವರು ದೂರನ್ನ ಕೊಟ್ಟಿದ್ದಾರೆ. ಹಾಗಂತ ಬೇರೆ ಯಾರೋ ಹೊರಗಿನವರ ಮೇಲೆ ದೂರನ್ನ ಕೊಟ್ಟಿಲ್ಲ. ಶಿವಕಾಂತ ಸಿದ್ನಾಳ ಸಹೋದರ ಶಶಿಕಾಂತ ಸಿದ್ನಾಳ ಮತ್ತು ಅವರ ಪತ್ನಿ ವಾಣಿ ಸಿದ್ನಾಳ ಇವರ ಮೇಲೇನೆ ದೂರನ್ನು ಕೊಟ್ಟಿರೋದು. ದಿಗ್ವಿಜಯ ಸಿದ್ನಾಳ ವಿರುದ್ಧ ಈ ಆರೋಪ ಮಾಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮನೆ ಎದುರು ಮಾಟ ಮಂತ್ರವನ್ನ ಮಾಡಲಾಗಿತ್ತು ಅನ್ನುವಂಥ ಆರೋಪವನ್ನ ದೀಪಾ ಅವರು ಪತಿಯ ಸಮಾಧಿಯ ಬಳಿಯೂ ಕೂಡ ವಾಮಾಚಾರ ಮಾಡಲಾಗಿದೆ ಅನ್ನುವಂಥ ಆರೋಪವನ್ನು ಮಾಡ್ತಾರೆ. ಅಸಲಿಗೆ ಈ ದಿಗ್ವಿಜಯ ಸಿದ್ನಾಳ ಅನ್ನುವಂಥ ಹೆಸರನ್ನ ಬಹುಶಃ ಈಗ ನೀವು ನೋಡ್ತಿದ್ದೀರಲ್ಲ, ಈ ದಿಗ್ವಿಜಯ ಸಿದ್ನಾಳ ಈತನ ಹೆಸರಿನಲ್ಲೇ ವಿಜಯ ಸಂಕೇಶ್ವರ್ ದಿಗ್ವಿಜಯ ಟಿವಿಯನ್ನು ಕೂಡ ಮಾಡಿದ್ರು. ಅದನ್ನ ಈಗ ಮಾರಾಟ ಮಾಡಿದ್ದಾರೆ. ಆದ್ರೆ ಈಗ ದೀಪಾ ಇದೇ ದಿಗ್ವಿಜಯ ಸಿದ್ನಾಳ ಅವರ ತಂದೆ ಶಶಿಕಾಂತ ಸಿದ್ನಾಳ ಅಂದ್ರೆ ತನ್ನ ಭಾವ ಹಾಗೂ ಕುಟುಂಬ ಸದಸ್ಯರ ವಿರುದ್ಧ ಆರೋಪವನ್ನು ಮಾಡ್ತಾ ಇದ್ದು ದೂರನ್ನ ಕೊಟ್ಟಿದ್ದಾರೆ. ಪ್ರತಿಷ್ಠಿತ ಕುಟುಂಬದ ಆಸ್ತಿ, ಈ ಆಸ್ತಿ ಹೊಡೆಯೋದಕ್ಕೋಸ್ಕರ ಹೀಗೆಲ್ಲ ಮಾಡಿದ್ದಾರೆ ಅನ್ನುವಂತಹ ಜಗಳ ಬೀದಿಗೆ ಬಂದಂತಾಗಿದೆ. ಶಿವಕಾಂತ ಸಿದ್ನಾಳ ಬೈಲಹೊಂಗಲ ತಾಲೂಕಿನ ನೇಗಿನಹಾಳ ಗ್ರಾಮದಲ್ಲಿ ವಿಜಯಕಾಂತ ಡೈರಿ ಮತ್ತು ಫುಡ್ ಪ್ರಾಡಕ್ಟ್ ಅನ್ನು ಆರಂಭಿಸ್ತಾರೆ. ಈ ಕಂಪನಿಯ ಅಡಿಯಲ್ಲಿ ಆದಿತ್ಯ ಮಿಲ್ಕ್ ಕೂಡ ತಯಾರು ಆಗ್ತಿತ್ತು. ಪ್ರತಿನಿತ್ಯ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಲೀಟರ್ ಹಾಲು ಸಂಗ್ರಹಿಸಿ ಆದಿತ್ಯ ಮಿಲ್ಕ್ ಬ್ರಾಂಡ್ ಅಡಿಯಲ್ಲಿ ಹಾಲು ಹಾಗೂ ಹಾಲಿನ ಉತ್ಪನ್ನಗಳನ್ನು ಮಾರಾಟ ಮಾಡ್ತಾ ಇದ್ರು. ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಗೂ ಕೂಡ ಈ ಬ್ರಾಂಡ್ ವಿಸ್ತರಣೆಯನ್ನ ಪಡೆದಿತ್ತು.
ಈ ಕಾರಣಕ್ಕಾಗಿಯೇ ಶಿವಕಾಂತ ಸಿದ್ನಾಳ ಅವರು ಭರವಸೆಯ ಉದ್ಯಮಿ ಎನ್ನುವಂಥ ಕೀರ್ತಿಯನ್ನು ಕೂಡ ಪಡೆದಿದ್ರು. ದುರಂತ ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶಿವಕಾಂತ ಸಿದ್ನಾಳ ಅವರು ಅನಾರೋಗ್ಯಕ್ಕೆ ಈಡಾಗ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೂ ಕೂಡ ಸಿದ್ನಾಳ್ ಆರೋಗ್ಯ ಕಂಪ್ಲೀಟ್ ಆಗಿ ಹದಗೆಡ್ತಾನೆ ಹೋಯಿತು. ಆದರೆ ಕಳೆದ ಏಪ್ರಿಲ್ನಲ್ಲಿ ಶಿವಕಾಂತ ಸಿದ್ನಾಳ ಅವರನ್ನು ಬದುಕಿಸಿಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಸೊ ಕೊನೆಯುಸಿರನ್ನು ಚೆಲ್ಲಿದ್ರು. ಆದ್ರೀಗ ದೀಪಾ ಈ ಸಾವಿನ ಬಗ್ಗೆ ಹೊಸ ಬಾಂಬನ್ನು ಸಿಡಿಸಿದ್ದಾರೆ. ಮಾಟ ಮಂತ್ರದ ಮೂಲಕ ಗಂಡನನ್ನ ಈ ರೀತಿ ಮುಗಿಸಲಾಗಿದೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ವಿಚಿತ್ರ ಏನಂದ್ರೆ, ಶಿವಕಾಂತ ಅನಾರೋಗ್ಯದಿಂದ ಬಳಲ್ತಿರುವಂಥ ಸಮಯದಲ್ಲಿ ಕ್ಯಾಂಪ್ ಪ್ರದೇಶದಲ್ಲಿದ್ದಂತಹ ಮನೆಯ ಮುಂದೆ ಪ್ರತಿ ಅಮಾವಾಸ್ಯೆಯಂದು ಮಾಟ ಮಂತ್ರದ ಪ್ರಯೋಗ ಕೂಡ ನಡೀತಾ ಇತ್ತಂತೆ. ಈ ಬಗ್ಗೆ ದೀಪಾ ಪೊಲೀಸರ ಗಮನಕ್ಕೂ ಕೂಡ ತಂದಿದ್ರು. ಯಾವುದೇ ಪ್ರಯೋಜನ ಕೂಡ ಆಗಲಿಲ್ಲ. ಆಗ ಈ ದೀಪಾ ಮಾಟ ಮಂತ್ರದ ಮುಕ್ತಿಗೆ ಉತ್ತರ ಭಾರತದ ಜ್ಯೋತಿಷಿಯೊಬ್ಬರನ್ನ ಕರ್ಕೊಂಡು ಬಂದು ಪೂಜೆಯನ್ನು ಕೂಡ ಮಾಡಿಸಿದ್ರಂತೆ. ಮನೆ ಪರಿಶೀಲನೆ ನಡೆಸಿದಂಥ ಜ್ಯೋತಿಷಿ ಮಾಟ ಮಂತ್ರದ ಪ್ರಯೋಗ ಆಗಿರೋ ಬಗ್ಗೆ ಸುಳಿವನ್ನು ಕೊಟ್ಟಿದ್ರಂತೆ. ಹೀಗಾಗಿ ವಾಮಾಚಾರದ ಮುಕ್ತಿಗಾಗಿ ಪೂಜೆ ಕೂಡ ಮಾಡಿಸಿ ಎಚ್ಚರಿಕೆಯಿಂದ ಇದ್ರಂತೆ. ಆದರೆ ಕೊನೆಗೆ ಈ ಮಾಟ ಮಂತ್ರದ ಪರಿಣಾಮದಿಂದನೇ ಪತಿ ಶಿವಕಾಂತ ಸಿದ್ನಾಳ್ ಅವರು ಇಹಲೋಕವನ್ನು ತ್ಯಜಿಸಿದ್ರು, ಕೊನೆಯ ಹೆಸರನ್ನು ಎಳೆದ್ರು ಅನ್ನುವಂಥ ಆರೋಪವನ್ನು ವಿಜಯ ಸಂಕೇಶ್ವರರ ಪುತ್ರಿ ದೀಪಾ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಶಿವಕಾಂತ ಸಿದ್ನಾಳ ಬದುಕಿದ್ದಾಗ ಮಾತ್ರವಲ್ಲ, ಅವರು ನಿಧನ ಹೊಂದಿದ ಮೇಲೂ ಕೂಡ ಅವರ ಸಮಾಧಿ ಸುತ್ತ ವಾಮಾಚಾರ ನಡೀತಾ ಇದೆಯಂತೆ. ಶಿವಕಾಂತ ಸಿದ್ನಾಳ ಡೈರಿಯನ್ನ ಕಬಳಿಸೋಕೆ ಇಷ್ಟೆಲ್ಲ ತಂತ್ರ ಮಾಡಿದ್ದಾರೆ ಅಂತೇಳಿ ಆರೋಪಿಸಿರುವಂಥ ದೀಪಾ ತನ್ನ ಭಾವ ಶಶಿಕಾಂತ ಹಾಗೂ ಕುಟುಂಬ ಸದಸ್ಯರೇ ಈ ವಾಮಾಚಾರ ಮಾಡಿಸಿರೋದಾಗಿಯೂ ಕೂಡ ಆರೋಪವನ್ನು ಹೊರಿಸಿದ್ದಾರೆ. ಪ್ರತಿಷ್ಠಿತ ಕುಟುಂಬಗಳ ಆಸ್ತಿ ಜಗಳ ಬೀದಿಗೆ ಬಂದಿದ್ದು, ಖ್ಯಾತ ಉದ್ಯಮಿ ಸಂಕೇಶ್ವರ್ ಪುತ್ರಿಯ ಈ ಆರೋಪ ಸಂಚಲನ ಸೃಷ್ಟಿಸಿದೆ. ಆದರೆ ದೀಪಾ ಮಾಡಿರುವಂಥ ಆರೋಪಗಳು ಸತ್ಯನಾ? ಶಿವಕಾಂತ ಸಿದ್ನಾಳ ಸಾವಿಗೆ ನಿಜಕ್ಕೂ ಕೂಡ ಮಾಟಮಂತ್ರ ಕಾರಣವಾಯ್ತಾ ಅನ್ನೋದು ಪೊಲೀಸರ ತನಿಖೆಯಿಂದ ಹೊರಗಡೆ ಬರಬೇಕಾಗಿದೆ. ಈ ಬಗ್ಗೆ ಪೊಲೀಸರು ಇನ್ನೇನು ಬೆಳಕನ್ನು ಚೆಲ್ತಾರೆ ಕಾದ್ ನೋಡೋಣ. ಬಟ್ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಇಂಥದ್ದೊಂದು ಪ್ರತಿಷ್ಠಿತ ಕುಟುಂಬದ ಈ ಬೀದಿ ಜಗಳ, ಆಸ್ತಿಯ ಜಗಳ ಬೀದಿಗೆ ಬಂದಿರುವಂಥದ್ದು ನಿಮ್ಮ ಪ್ರಕಾರ ಏನನ್ಸುತ್ತೆ? ಅದರಲ್ಲೂ ಕೂಡ ವಿಜಯ ಸಂಕೇಶ್ವರ್ ಅವರು ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಈ ಹಂತಕ್ಕೆ ಬರೋದಕ್ಕೆ ಅನ್ನೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಅಂಥದ್ರಲ್ಲಿ ಈ ರೀತಿ ಆಗಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.